ಮುಖ್ಯಮಂತ್ರಿಗಳು, ಗೃಹ ಸಚಿವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಪೊಲೀಸರು ಈ ಕುರಿತು ತನಿಖೆ ಮಾಡುತ್ತಿದ್ದಾರೆ. ಯಾವ ಉದ್ದೇಶಕ್ಕಾಗಿ ಯಾರು ಮಾಡಿದ್ದಾರೆ ಎನ್ನುವ ತನಿಖೆ ನಡೆಯುತ್ತಿದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದರು. ಮಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದೇಶದಲ್ಲಿ ಕೋಮು ದ್ವೇಷ ಭಾವನೆ ಬರಲಿ ಅಂತ ಈ ರೀತಿ ಮಾಡುತ್ತಿದ್ದಾರೆ. ಮುಸ್ಲಿಮರ ಮೇಲೆ ಆರೋಪ ಬರುವ ತರಹ ಉದ್ದೇಶ ಇತ್ತು, ಆದ್ರೆ ಕೊನೆಗೆ ಅವರೇ ಸಿಕ್ಕಿಬಿದ್ದರು. ನಿಷ್ಪಕ್ಷಪಾತವಾಗಿ ನಡೆದುಕೊಂಡರೆ ಯಾವುದೇ ರೀತಿಯ ತೊಂದರೆ ಇಲ್ಲ ಎಂದರು. ಪಕ್ಷಪಾತ ಓಲೈಕೆ ಮಾಡಲು ಹೋದರೆ ತೊಂದರೆ ಆಗುತ್ತದೆ. ರಕ್ಷಣೆ ಮಾಡುವ ಉದ್ದೇಶ ನಮ್ಮಲ್ಲಿ ಇಲ್ಲ. ಪೊಲೀಸರು ಘಟನಾವಳಿಯ ಸಿಸಿಟಿವಿ ಎವಿಡೆನ್ಸ್ ಕಲೆ ಹಾಕಿ ತನಿಖೆ ಮಾಡುತ್ತಿದ್ದಾರೆ. ಬಿಜೆಪಿಯವರು ಮಾಡಿದ್ದೆಲ್ಲ ರಾಜಕೀಯ ಲಾಭಕ್ಕಾಗಿ. ರಾಮ ಮಂದಿರ ನಿರ್ಮಾಣ ಮಾಡಿದ್ದು ಧಾರ್ಮಿಕವಾಗಿ ಅಲ್ಲ, ಅದು ರಾಜಕೀಯ ಲಾಭಕ್ಕಾಗಿ. ಪ್ರತಿಯೊಂದರಲ್ಲಿಯೂ ರಾಜಕೀಯ ಮಾಡುತ್ತಿದ್ದಾರೆ. ದೇಶದ ಲಾಭಕ್ಕಾಗಿ ಅಲ್ಲ, ರಾಜಕೀಯ ಲಾಭಕ್ಕಾಗಿ ಎಲ್ಲವನ್ನೂ ಮಾಡುತ್ತಿದ್ದಾರೆ. ಎಷ್ಟು ವೋಟ್ ಬರುತ್ತದೆ, ಏನು ಲಾಭ ಸಿಗುತ್ತದೆ ಅನ್ನೋದು ಒಂದೇ ಬಿಜೆಪಿಯವರಿಗೆ ಇದೆ. ಬೇಜವಾಬ್ದಾರಿಯುತವಾಗಿ ಯಾರು ಮಾತನಾಡಬಾರದು. ಬೇಕಾಬಿಟ್ಟಿಯಾಗಿ ಆರೋಪ ಮಾಡಿಕೊಂಡು ಹೋಗುವುದು ಅಂತಹ ರೂಪಕ್ಕೆ ನಾವು ಇಳಿಯಬಾರದು. ಪುಲ್ವಾಮಾದಲ್ಲಿ ಇದುವರೆಗೂ ಕೂಡ ಗೊತ್ತಾಗಲಿಲ್ಲ, ಭದ್ರತಾ ಲೋಪ ಹೇಗಾಯಿತು ಅಂತ ವರದಿ ಕೂಡ ಬಂದಿಲ್ಲ. ಪೊಲೀಸರು ಈ ಕುರಿತು ತನಿಖೆ ನಡೆಸುತ್ತಿದ್ದಾರೆ ಎಂದರು.
ವಿಧಾನಸೌಧದಲ್ಲಿ ಏನು ಪಾಕಿಸ್ತಾನ ಜಿಂದಾಬಾದ್ ಅಂತ ಇದು ಮಾಡಿದ್ರು, ಅದರದ್ದು ಎಫ್ ಎಸ್ ಎಲ್ ರಿಪೋರ್ಟ್ ಒಂದು ಈಗ ಆಗಿದೆ ಅಂತ ಇದೆ. ಒಂದು ಕನ್ಫರ್ಮೇಶನ್ ಇದೆ, ಯಾರು ಹೋಗಿದ್ದಾರೆ ಅನ್ನೋದು ಗೊತ್ತಾಗಿದೆ. ಆದ್ರೆ ಒಂದು ಕಾಂಗ್ರೆಸ್ ಕಾಂಗ್ರೆಸ್ ಅವರು ಅದನ್ನು ತಿರ್ಸ್ಲಿಕ್ಕೆ ನೋಡ್ತಾ ಇದ್ದಾರೆ ಅನ್ನೋದು ಕೂಗು ಇದೆ.
ನೋಡಿಯಪ್ಪ, ಎಫ್ ಎಸ್ ಎಲ್ ರಿಪೋರ್ಟು ಬಂದು ವರದಿಯಾಗಿ ಅಧಿಕೃತವಾಗಿ ಹೊರಗೆ ಬರೋವರೆಗೂ ನಾವು ಹೇಗೆ ಅದ್ರ ಬಗ್ಗೆ ಚರ್ಚೆ ಮಾಡೋದು? ಸುಮ್ಮನೆ ನಾವು ಊಹಾಪೋಹಗಳ ಮೇಲೆ ಚರ್ಚೆ ಮಾಡೋದು ಸರಿಯಲ್ಲ. ಎಫ್ ಎಸ್ ಎಲ್ ರಿಪೋರ್ಟ್ ಪ್ರಕಾರ ಏನು ಬರ್ತದೆ, ಕಾನೂನು ಪ್ರಕಾರ ಏನು ಮಾಡಬೇಕು, ಸರ್ಕಾರ ಅದಕ್ಕೆ ಬದ್ಧವಾಗಿದೆ. ಯಾರಾದರೂ ಆ ಥರ ನಿಜವಾಗ್ಲೂ ಮಾಡಿದರೆ ಈಗಾಗಲೇ ಗೃಹ ಸಚಿವರು ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವೆಲ್ಲರೂ ಹೇಳಿದ್ದೀವಿ. ಅದು ಯಾವುದೇ ರೀತಿಯ ಅಂಥ ಘಟನೆ ನಡೆದಿದ್ದರೆ ಅದ್ರ ಬಗ್ಗೆ ಕಠಿಣ ಕ್ರಮವನ್ನು ತಗೊಳ್ತಕ್ಕಂಥದ್ದಕ್ಕೆ ಮಾಡೇ ಮಾಡ್ತೀವಿ. ಆದರೆ ಯಾವುದೇ ಇದ್ರೂ ಕೂಡ ಅದನ್ನು ಈಗ ವರದಿಯನ್ನು ಬಂದಿದೆ, ಈ ಥರ ಅದ್ರಲ್ಲಿ ಹೇಳಿದ್ದಾರೆ ಅಂತ ನಮಗೇನು ಗೊತ್ತು? ಅಫಿಷಿಯಲಾಗಿ ಹೊರಗೆ ಬರುವವರೆಗೂ ನಾವೇನು ಹೇಳೋಕ್ಕಾಗೋದಿಲ್ಲ, ಅಥವಾ ನೀವು ಗೃಹ ಸಚಿವರೇ ಕೇಳಬೇಕು. ಆದ್ದರಿಂದ ಇದ್ರ ಬಗ್ಗೆ ನಾವು ಸುಮ್ಮನೆ ಅನಾವಶ್ಯಕ ಚರ್ಚೆ ನೋಡಿ, ಇಂಥ ವಿಷಯ ವಿಚಾರಗಳ ಬಗ್ಗೆ ಯಾರೂ ಕೂಡ ಅದಕ್ಕೆ ಸಹಕಾರ ಬೆಂಬಲ ಕೊಡ್ತಕ್ಕಂಥ ಸಾಧ್ಯತೆ ನೂರಕ್ಕೆ ನೂರು ಇರೋದಿಲ್ಲ. ನಮ್ದೆಲ್ಲರ ಸ್ಟ್ಯಾಂಡ್ ಒಂದೇ, ನಾವೆಲ್ಲರೂ ಇಂಥ ವಿಚಾರಗಳು ಬಂದಾಗ ಒಂದಾಗಿರಬೇಕು. ಇಂಥ ಇಂಥದಕ್ಕೆ ನಾವು ಯಾವುದೇ ಅವಕಾಶ ಕೊಡಬಾರ್ದು. ಯಾರಾದರೂ ದೇಶದ ಒಂದು ವಿಚಾರಕ್ಕೆ ಬಂದಾಗ ವಿರುದ್ಧವಾಗಿ ನಡ್ಕೊಂಡ್ರೆ ಅದಕ್ಕೆ ಅದು ಅಕ್ಷಮ್ಯ ಅಪರಾಧ. ಅದಕ್ಕೆ ಯಾಕೆ ನಾವು ಅದನ್ನು ರಾಜಕೀಯ ಒಂದು ಬಣ್ಣ ಅದಕ್ಕೆ ಕಟ್ಟಬೇಕು? ಯಾರೇ ಆಗಿರಲಿ. ಈಗ ಹಿಂದೆ ನಾನು ಹೇಳಿದೆ, ಸಿಂದಗಿಯಲ್ಲಿ ಪಾಕಿಸ್ತಾನ ಫ್ಲಾಗ್ ಧ್ವಜ ಹಾರಿಸಿದವರು ಯಾರು? ಶ್ರೀರಾಮ್ ಸೇನೆ ಅಲ್ವಾ? ಸೊ ಅವ್ರ ಮೇಲೆ ಕ್ರಮ ಆಗಬೇಕು. ಇನ್ನು ಇನ್ನೊಂದು ಇನ್ನೊಂದು ಕಡೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಯಾರಾದರೂ ಹೇಳಿದ್ರೆ ಅವ್ರ ಮೇಲೆ ಕ್ರಮ ಆಗಲಿ. ಈಗ ಹಿಂದೆ ಎಲ್ಲ ಈ ಥರ ಸುಮಾರು ಇಪ್ಪತ್ತು ಕೆ ಇಪ್ಪತ್ತು ಕೇಸ್ಗಳು ಹಿಂದೆ ನಡೆದಿದೆ. ಈ ಥರ ಪಾಕಿಸ್ತಾನ ಜಿಂದಾಬಾದ್ ಕೂಗಿದ್ದಾರೆ ಅಂತ ಆರೋಪಗಳು. ಆ ಆರೋಪಗಳು ತನಿಖೆ ಆದಾಗ ಅದು ಕೂಗಿಲ್ಲ ಅಂತ ಇಪ್ಪತ್ತು ಕಡೆ ಆ ಥರ ವರದಿಗಳು ಬಂದಿದೆ ಈ ದೇಶದಲ್ಲಿ. ಸೊ ಅದು ರಾಜಕೀಯವಾಗಿ ಅದನ್ನು ಉಪಯೋಗಿಸ್ಕೊ ಉಪಯೋಗಿಸ್ಕೋಬೇಕು ಅಂತೇಳಿ ಒಂದು ಪಕ್ಷ ನಿಂತಿದೆ. ಇದು ರಾಜಕೀಯ ಮಾಡೋಂಥ ಅವಶ್ಯಕತೆ ಇಲ್ಲ. ರಾಜಕೀಯಕ್ಕೆ ಬಳಕೆ ಮಾಡ್ಕೊಳ್ತಕ್ಕಂಥದ್ದನ್ನು ಕೂಡ ಹೋಗುವಂಥದ್ದು ಕೂಡ ಸರಿಯಲ್ಲ. ಏನೇ ತಪ್ಪಾಗಿದ್ದರೆ ಕ್ರಮ ಆಗಬೇಕು. ಅದ್ರ ಬಗ್ಗೆ ನಾವು ಯಾರು ಕೂಡ ಅದರ ಪರ ಪರ ಇಲ್ಲ.
ಈಗ ಬಿಜೆಪಿಯವರು ಹೇಳ್ತಾ ಇರೋದು ಇದನ್ನ ತಿರುಚಲಿಕ್ಕೆ, ಈ ವರದಿಯನ್ನೇ ತಿರುಚಲಿಕ್ಕೆ ಕಾಂಗ್ರೆಸ್ ಮುಂದಾಗ್ತಾ ಇದೆ.
ನೋಡ್ರಿ, ಇದೆಲ್ಲ ಬಿ ಜೆ ಪಿಯವರು ಬರೀ ಇದೇ ಕೆಲಸ ಆಗಿದೆ. ನನಗೆ ಗೊತ್ತಿಲ್ಲಪ್ಪ ಯಾಕೆ ಬಿ ಜೆ ಪಿಯವರಿಗೆ ಇದು ಬಿಟ್ಟು ರಾಜ್ಯಕ್ಕಾಗಿರುವಂಥ ಅನ್ಯಾಯಗಳ ಬಗ್ಗೆ, ರಾಜ್ಯದ ಆಗ ಆಗ್ತಾ ತೊಂದರೆಗಳ ಬಗ್ಗೆ, ಬರಗಾಲಕ್ಕೆ ಇನ್ನೂ ಒಂದು ರೂಪಾಯಿ ಬಿಡುಗಾಸು ಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ಎಷ್ಟು ಲಕ್ಷಾಂತರ ಜನರ ರೈತರಿಗೆ ತೊಂದರೆ ಆಗಿದೆ, ಅದ್ರ ಬಗ್ಗೆ ಅವ್ರಿಗೆ ಗಮನ ಇಲ್ಲ. ಇದ್ರ ಮ ಇದ್ರ ಮೇಲೆ ಗಮನ ಅವ್ರಿಗೆ. ಈಗ ಮ ಬೇರೆ ಬೇರೆ ದೇಶದಲ್ಲಿ ಅನೇಕ ಕಡೆ ಘಟನೆಗಳು ನಡೆದುಂಟು. ಮಣಿಪುರ ಘಟನೆಗಳಾಯಿತು, ಜಮ್ಮು ಕಾಶ್ಮೀರ ಘಟನೆಗಳು ಆಗ್ತಾನೆ ಇರ್ತದೆ, ಆಯಿತಾ? ಇದು ಯಾರು ಇದ್ರ ಪರ ಇಲ್ಲ. ನಾವಂತೂ ಇದ್ರ ಖಂಡಿತವಾಗಿಯೂ ಬಿ ಜೆ ಪಿ ನಮಗೆ ಹೇಳ್ಕೊಡ್ಬೇಕಾಗಿಲ್ಲ. ಯಾರು ಆ ಥರ ಮಾಡಿದರೆ ಖಂಡಿತ ಕ್ರಮ ಆಗುತ್ತೆ. ಆದರೆ ಸರಿಯಾದ ವರದಿ ಬರಲಿ, ರಿಪೋರ್ಟ್ ಬರಲಿ. ಈಗ ಯಾರು ಅದ್ರಲ್ಲಿ ತಪ್ಪಿತಸ್ಥರಂತ ಒಂದು ಆರೋಪ ಇದೆ, ಅವ್ರನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದೇವೆ, ಅರೆಸ್ಟ್ ಆಗಿದ್ದಾರೆ, ಆಯಿತಾ? ಎವಿಡೆನ್ಸ್ ಮೇಲೆ ನಾಳೆ ಕೋರ್ಟ್ ಮುಂದೆ ಕೋರ್ಟ್ ಶಿಕ್ಷೆ ಕೊಡಬೇಕಾಗುತ್ತು. ನಾನು ಕೊಡೋಕ್ಕಾಗಲ್ಲ, ನೀವು ಕೊಡೋಕ್ಕಾಗಲ್ಲ, ಬೇರೆ ಯಾರೂ ಕೊಡೋಕ್ಕಾಗಲ್ಲ. ಕೋರ್ಟ್ ಮುಖಾಂತರ ಶಿಕ್ಷೆ ಆಗಬೇಕು. ಸೊ ಪೊಲೀಸವರು ತನಿಖೆಯನ್ನು ಸ್ಪಷ್ಟ ಸ್ಪಷ್ಟ ನಿಷ್ಪಕ್ಷಪಾತವಾಗಿ ಕಡಾಖಂಡಿತವಾಗಿ ಮಾಡ್ತಾರೆ.
ಲಾಸ್ಟ್ ಆಗಿದೆ.
ನೋಡಿ, ಈ ನೋಡಿ ಇದಕ್ಕೆ ನಾನು ಹೇಳದ್ನಲ್ಲ, ಈಗ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಉಪಮುಖ್ಯಮಂತ್ರಿ ಎಲ್ಲರೂ ಭೇಟಿಗೆ ಹೋಗಿದ್ದಾರೆ, ಸ್ಥಳಕ್ಕೆ ಹೋಗಿದ್ದಾರೆ, ನೋಡಿದ್ದಾರೆ. ಪರಿಶೀ ಪೊಲೀಸರು ಅದರ ಬಗ್ಗೆ ಸಂಪೂರ್ಣ ತನಿಖೆ ಮಾಡ್ತಾಯಿದ್ದಾರೆ. ಉದ್ದೇಶ ಏನು, ಯಾರು ಮಾಡಿದ್ರು, ಯಾವ ಕಾರಣಕ್ಕೋಸ್ಕರ ಮಾಡಿದ್ರು, ಇದರ ಹಿನ್ನೆಲೆ ಯಾರು, ಎಲ್ಲ ತಿಳ್ಕೊಂಡು ಅದರ ಮೇಲೆ ಕ್ರಮ ಆಗಲೇಬೇಕು ಅಲ್ವಾ? ಈಗ ಅದರ ಬಗ್ಗೆ ನಾನು ಇನ್ನೇನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ಇದಕ್ಕೆ ಯಾರಾದರೂ ಬೆಂಬಲ ಕೊಡೋಕ್ಕೆ ಸಾಧ್ಯ ಇದೆಯಾ? ಬೆಂಬಲ ಕೊಡೋಕ್ಕೆ ಸಾಧ್ಯ ಇದೆ ಹೇಳಿ? ಬೆಂಬಲ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಇದನ್ನು ನಾವು ಖಂಡಿತವಾಗಿಯೂ ಏನು ಕಾನೂನು ಪ್ರಕಾರ ಕ್ರಮ ತಗೊಳ್ಬೇಕು ತಗೊಳ್ಳೋಣ. ಇಂಥ ಘಟನೆಗಳಾದಾಗ ನಾವೆಲ್ಲರೂ ಇದನ್ನು ಒಂದಾಗಿ ಎದುರಿಸ್ಬೇಕು. ಇದನ್ನು ನಾವು ಬೇರೆ ರೀತಿಯಲ್ಲಿ ಅದನ್ನು ಪ್ರಚೋದನೆ ಮಾಡುವಂಥ ಅವಶ್ಯಕತೆ ಏನಿಲ್ಲ. ಆ ಕಾರಣದಿಂದ ಈ ಘಟನೆಗೆ ಯಾರು ಕಾರಣ, ಇದಕ್ಕೆ ಮುಖ್ಯ ಕಾರಣಕರ್ತರು ಯಾರು, ಇದರ ಖಂಡಿತವಾಗಿಯೂ ಕಾನೂನು ಪ್ರಕಾರ ಕ್ರಮಗಳು ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಸರ್ಕಾರ ಹಿಂದೆ ಮುಂದೆ ನೋಡೋದಿಲ್ಲ.
ಕಾಂಗ್ರೆಸ್ ಸರ್ಕಾರ ಬಂದ ಮತ್ತೆ ಇಂಥದ್ದೆಲ್ಲ ಜಾಸ್ತಿ ಆಗ್ತದೆ ಸರ್.
ಯಾಕೆ ಬೇರೆ ಹಿಂದಿನ ಸರ್ಕಾರಗಳಿದ್ದಾಗಲೂ ಕೂಡ ಅನೇಕ ಘಟನೆಗಳು ನಡೆದಿದೆ ಅಲ್ಲ, ನಡೆದಿದೆ ಅಲ್ವಾ? ಮೋದಿಯವ್ರ ಸರ್ಕಾರ ಇದ್ದಾಗಲೂ ಎಷ್ಟು ಎಷ್ಟು ಘಟನೆಗಳ, ಪುಲ್ವಾಮಾ ಯಾವ ಯಾರ ಸರ್ಕಾರ ಇತ್ತು? ನಲ್ವತ್ತು ಜನ ಯೋಧರು ನೂರೈವತ್ತು K G R D X ತೊಗೊಂಡೋಗಿ, ಅದು ಆರ್ಮಿ ಇರುವಂಥ ಭದ್ರತಾ ಸ್ಥಳದಲ್ಲಿ hundred fifty K Gs R D X ಎಲ್ಲಿಂದ ಹೋಯಿತು? ಯಾರ ಸರ್ಕಾರ ಇತ್ತು? ಯಾರ ಆಡಳಿತ ಅವಾಗ ಜಮ್ಮು ಕಾಶ್ಮೀರಲ್ಲಿತ್ತು? ಕೇಂದ್ರ ಕೇಂದ್ರದ ಆಡ ಕೇಂದ್ರದ ಆಡಳಿತ ಇತ್ತು ಅವಾಗ ಅಲ್ವಾ?
ಇದನ್ನು ಒಂದು ಪಿತೂರಿ ಅಂತ
ಸೊ ಅದಕ್ಕೆ ನಾನು ಹೇಳುವಂಥದ್ದು, ನಾನು ಊಹಾಪೋಹ ಹೋಗಲ್ಲ. ಸುಮ್ಮನೆ ನಾವು ಪ್ರಚೋದನೆ ಕೊಟ್ಟು ನಾವು ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ನಾವು ಏನೇನೋ ಹೇಳೋಕ್ಕೆ ಹೋಗಬಾರ್ದು. ಇದು ಯಾರೋ ಮಾಡಿದ್ದಾರೆ, ಇದರ ಹಿನ್ನೆಲೆ ಏನು, ಯಾರು ಮಾಡಿಸಿದ್ರು. ಈಗ ಹಿಂದೆ ಹೇಳಿದ್ನಲ್ಲ, ಪಾಕಿಸ್ತಾನ ಫ್ಲಾಗನ್ನು ಹಾರಿಸಿದವರು ಶ್ರೀರಾಮ್ ಸೇನೆ. ಯಾಕೆ ಮಾಡಿದ್ರಾಗ? ಗಲಾಟೆ ಆಗಲಿ, ಗಲಭೆ ಆಗಲಿ, ಕೋಮು ವೈಷಮ್ಯ ಬೆಳೀಲಿ ಅಂತಲೇ ಮಾಡಿದ್ರು ಅವರು. ಆದರೆ ಅದನ್ನು ನೇರವಾಗಿ ಮುಸಲ್ಮಾನರ ಮೇಲೇ ಅದನ್ನು ಆರೋಪ ಬರೋ ಥರ ಅವರ ಉದ್ದೇಶ ಇತ್ತು. ಅದೇ ಅವರೇ ಸಿಕ್ಬಿದ್ರು.
ಸೊ ಈ ದೇಶದಲ್ಲಿ ಏನೇನಾಗುತ್ತೆ ನಾವು ಹೇಳಕ್ಕೆ ಬರೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಅದನ್ನು ಗಂಭೀರವಾಗಿ ಯೋಚನೆ ಮಾಡಿ ನಿಷ್ಪಕ್ಷಪಾತವಾಗಿ ನಡ್ಕೊಂಡ್ರೆ ತೊಂದರೆ ಇಲ್ಲ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.